Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್, ಆಮೇನ್. ಇದನ್ನ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ವಿಮೋಚನಕಾಂಡ 3:22ರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಿಮೋಚನಕಾಂಡ 3ನೇ ಅಧ್ಯಾಯ 22ರಿಂದ. ಈ ವಚನವನ್ನು ನಿನ್ನೆ ಕೂಡ ಸ್ವಲ್ಪ ನೋಡಿಕೊಂಡಿದ್ದೇವೆ, ಇವತ್ತು ಕೂಡ ಅಲ್ಲಿಂದ ಮುಂದುವರಿಯೋಣ. ನಿಮ್ಮಲ್ಲಿ ಪ್ರತಿ ಸ್ತ್ರೀಯು ನೆರೆ ಹೆಂಗಸರಿಂದಲೂ ನಿಮ್ಮ ಮನೆಯಲ್ಲಿ ಇಳುಕೊಂಡ ಹೆಂಗಸರಿಂದಲೂ ಬೆಳ್ಳಿ ಬಂಗಾರದ ಒಡವೆಗಳನ್ನು ಬಟ್ಟೆಗಳನ್ನು ಕೇಳಿಕೊಳ್ಳಲಿ. ನೀವು ಅವುಗಳನ್ನು ನಿಮ್ಮ ಗಂಡು ಹೆಣ್ಣು ಮಕ್ಕಳಿಗೂ ಇಡಿರಿ, ಇದರಿಂದ ಐಗುಪ್ತನನ್ನು ಸೂರೆ ಮಾಡುವಿರಿ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರು ಮೋಶೆ ಮುಖಾಂತರ ಐಗುಪ್ತ ದೇಶದಿಂದ ಇಸ್ರಾಯೇಲರನ್ನು ಬಿಡುಗಡೆ ಮಾಡುವ ಸಂದರ್ಭ. ಆಗ ಮೋಶೆ ಮುಖಾಂತರ ಹೇಳಿಸಿದರೆ, ನೀವು ನಿಮ್ಮ ನೆರೆ ಮನೆಯವರಲ್ಲಿ ಅಥವಾ ನೀವು ಇರುವಂತ ಅವರ ಮನೆಯಲ್ಲಿ ಕೊಡುವಂತ ನಿಮ್ಮ ಒಡವೆಗಳನ್ನೆಲ್ಲ ತೆಕ್ಕೊಳ್ಳಿರಿ, ಆದರೆ ನಿಮ್ಮ ಗಂಡು ಹೆಣ್ಣು ಮಕ್ಕಳಿಗೆ ನೀವು ತೊಡಿಸಿರಿ ಅಂತ ಹೇಳಿ. ದೇವರ ನಾಮಕ್ಕೆ ಸ್ತೋತ್ರ. ಇಲ್ಲಿ ನೋಡುವಾಗ ಬಂಗಾರ ಹಾಕಬೇಡಿ ಅಂತ ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ದೇವರು ಹೇಳಲಿಲ್ಲ. ಆದ್ರೆ ಅದರ ಮೇಲೆ ನೀವು ಭರವಸೆ ಇಡಬೇಡಿ, ಎಷ್ಟೇ ಇದ್ರೂ ಕೂಡ ಚೆನ್ನಾಗಿ ಇಟ್ಟುಕೊಳ್ಳಿ ನಿಮ್ಮ ಉಪಯೋಗಕ್ಕೆ. ಆದರೆ ಬೇಕಾದಷ್ಟು ಇವತ್ತು ಅನೇಕರು ಏನ್ ಮಾಡ್ತಾರೆ, ಕುತ್ತಿಗೆ ಹಾಕೊಳ್ತಾರೆ, ಕೈಗೆ ಹಾಕೊಳ್ತಾರೆ, ನನ್ನಲ್ಲಿ ಇದೆ ಅಂತೇಳಿ ತೋರಿಸ್ಕೊಳ್ತಾರೆ. ಹಾಗೆ ಮಾಡಬೇಡಿ. ಅದು ಮುಂದೆ ನಾವು ಅದರ ಒಂದು ವಿಷಯವನ್ನು ಕೂಡ ನಾವು ನೋಡ್ತಾ ಬರುವಾಗ ಏನಾಗ್ತದೆ, ಅದರಿಂದ ನಿಮ್ಮ ಪ್ರಾಣಕ್ಕೂ ಅಪಾಯವಿದೆ. ಕಳ್ಳರು ಕದೀತಾರೆ, ಗಂಡಂದಿರನ್ನು ಕೊಲ್ತಾರೆ, ಹೆಂಡತಿಯನ್ನು ಬೇಕಾದ್ರೂ ಕೊಲ್ಲಬಹುದು, ಅಥವಾ ಈ ಬಂಗಾರಗಳನ್ನು ಕಸಿದುಕೊಂಡು ಹೋಗ್ಬೋದು, ಮನೆ ನುಗ್ಬೋದು, ನಾನಾ ರೀತಿ ವಂಚನೆಗಳು ಆಗಿ ಹೋಗ್ತವೆ. ಒಂದು. ಎರಡನೇ, ಇವತ್ತು ಬಂಗಾರ ಹಾಕೊಂಡು ಒಂದು ಸ್ತ್ರೀ ದೇವಾಲಯಕ್ಕೆ ಪ್ರಾರ್ಥನೆಗೆ ಅಥವಾ ಎಲ್ಲಾದ್ರು ಪ್ರಾರ್ಥನೆಗೆ ಹೋದ್ರೆ ಇತರ ಸ್ತ್ರೀಯರನ್ನ ಅವರು ಕೆಲವರು ನೋಡ್ತಾರೆ, ಯಾಕೆ ನನ್ನ ಕುತ್ತಿಗೆಯಲ್ಲಿ ಎಷ್ಟಿದೆ, ಇವರು ಯಾರ ಕುತ್ತಿಗೆಯಲ್ಲಿ ಎಷ್ಟಿದೆ, ಏನಿದೆ, ನನ್ನ ಕುತ್ತಿಗೆಯಲ್ಲೇ ಇರೋದಾ ಅಂತೇಳಿ. ಆಗ ಇವರ ಬಂಗಾರ ಅಲ್ಲಿ ಏನು, ಇವರ ಮನಸ್ಸು ಏನಾಯ್ತು, ಬಂಗಾರದ ಮೇಲೆ ಹೋಯಿತು. ಆಗ ಏನೂ ಇಲ್ಲದೆ ಅಕಸ್ಮಾತ್ ಸಣ್ಣ ಸಣ್ಣ ಸಣ್ಣದ ವಾಲೆ ಚೈನು ಹೀಗೆಲ್ಲ ಹಾಕೊಂಡು ಬರೋ ಏನ್ ಮಾಡ್ತಾರೆ ಅವರು, ಮನಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥಿಸುವವರಾಗಿದ್ದರೆ ಅವರ ಮನಸ್ಸು ದೇವರಲ್ಲಿ ಇರ್ತದೆ. ಈ ಬೇಕಾದಷ್ಟು ಬಂಗಾರಗಳನ್ನ ಹಾಕೊಂಡು ಹೋದವರು ಧಾರಾಳವಾಗಿ ಇತರನ್ನ ನೋಡೋರಾಗಿದ್ದಾರೆ. ಇವರ ಮನಸ್ಸು ಬಂಗಾರದ ಮೇಲೆ ಬೇರೆ ಸ್ತ್ರೀಯರ ಮೇಲೆ ಹೋಯಿತು. ಆಗ ದೇವರಿಗೆ ಯಾರ ಮೇಲೆ ಪ್ರೀತಿ, ಏನು ಇಲ್ಲದೆ ಮನಪೂರ್ವಕವಾಗಿ ತನ್ನನ್ನು ತಾನೇ ತಗ್ಗಿಸಿಕೊಂಡು ಯಾರ ಮೇಲೆ ಇದು ಅಲ್ಲ, ಯಾರು ಪ್ರಾರ್ಥಿಸ್ತಾರೋ ಅವರ ಮೇಲೆ ಆಗಿದೆ ದೇವರಿಗೆ ಪ್ರೀತಿ. ಇದನ್ನೇ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಕೂಡ ಮತ್ತಾಯ 23:12 ಹೇಳಿದ್ದು, ಮತ್ತಾಯನ ಮುಖಾಂತರ, ಏರಿದವರನ್ನ ತಗ್ಗಿಸ್ತೇನೆ, ತಗ್ಗಿದವರನ್ನ ಏರಿಸ್ತೇನೆ ಅಂತೇಳಿ. ಜೆಫನ್ಯ ಗ್ರಂಥದಲ್ಲಿ ಕೂಡ ನಾವು ಇದನ್ನು ಓದುವಾಗ ಬೆಳ್ಳಿ ಬಂಗಾರಗಳಿಂದ ಅವರ ಒಡವೆಗಳಿಂದ ಅವರು ಗರ್ವಿಷ್ಠರಾಗಿದ್ದರು ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರ. ಇದನ್ನು ನಾವು ಮುಂದೆ ಕೂಡ ಯೋಚನೆ ಮಾಡ್ಬೋದು. ಬಣ್ಣ ಬಂಗಾರಗಳನ್ನ, ಬೆಳ್ಳಿ ಬಂಗಾರಗಳನ್ನ ಹಾಕಿ ಅಲಂಕಾರ ಮಾಡಿಕೊಳ್ಳೋರು ಬಹಳವಾಗಿ ಏನಾಗಿದೆ ಅಲ್ಲಿ, ದೇವರಿಗೆ ಅಂಥವ್ರ ಮೇಲೆ ಬಹಳ ಬೇಸರ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹಾಕೊಳ್ಳಿ, ಚೈನ್ ಹಾಕೋದ್ರಲ್ಲಿ ತಪ್ಪಿಲ್ಲ, ವಾಳೆ ಹಾಕೋದ್ರಲ್ಲಿ ತಪ್ಪಿಲ್ಲ, ಮೂಗುಬೊಟ್ಟು ಹಾಕೋದ್ರಲ್ಲಿ ತಪ್ಪಿಲ್ಲ. ಈಗ ಅಲ್ಲಿ ಏನಾಗಿದೆ ಅಲ್ಲಿ ನೋಡಿ, ನಿಮ್ಮ ಗಂಡು ಹೆಣ್ಣು ಮಕ್ಕಳಿಗೂ ಇಡೀರಿ ಅಂತ. ಹಾಗೆ ರಕ್ತ ಗಂಡು ಮಕ್ಕಳು ಕೂಡ ಸಣ್ಣದಾಗಿ ಚೈನು ಉಂಗುರ ಹಾಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಅದರ ಮೇಲೆ ಮನಸ್ಸು ಬೇಡ, ದೇವರು ಕೊಟ್ಟಿದ್ದು ಅಂತೇಳಿ ಹಾಕೊಳ್ಬೇಕು, ಅದರ ಮೇಲೆ ಗರ್ವ ಬೇಡ, ಇತರರನ್ನ ಹೀಯಾಳಿಸುವುದು ಬೇಡ ಅಂತ ಇದರ ಅರ್ಥ. ಆದ್ರೆ ಇವತ್ತು ಅನೇಕ ಸಭೆಗಳಲ್ಲಿ ನಾವು ನೋಡ್ತೇವೆ, ಏನ್ ಹೇಳ್ತಾರೆ, ಬೆಳ್ಳಿ ಹಾಕ್ಬಾರ್ದು, ಬಂಗಾರ ಹಾಕ್ಬಾರ್ದು, ಅದೆಲ್ಲ ಸೈತಾನನ ಕಾರ್ಯ ಅಂತೇಳಿ. ಹಾಗಾದ್ರೆ ದೇವರು ಈ ವಾಕ್ಯವನ್ನ ಮೋಶೆಯ ಮುಖಾಂತರ ಇಸ್ರಾಯೇಲರಿಗೆ ಯಾಕೆ ಹೇಳಬೇಕು ಈ ರೀತಿ? ಇದಕ್ಕೆ ಒಂದು ಸಾಕ್ಷಿ ಕೊಡ್ತೇನೆ. ಒಂದ್ಸಲ ಈ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿಂದ ರಾತ್ರಿ ಒಂದು ಗಂಡ ಹೆಂಡತಿ ಕ್ರೈಸ್ತರು ಬೆಂಗಳೂರಿಗೆ ಹೋಗೋರು ಬೈಕಲ್ಲಿ ರಾತ್ರಿ. ಆಗ ರಾತ್ರಿ ಸಂಚಾರಿ ಪೊಲೀಸ್ನವರು ಸಿಕ್ಕಾಕೊಂಡಿದ್ದಾರೆ, ಇವ್ರನ್ನ ನಿಲ್ಲಿಸಿದ್ದಾರೆ. ನಿಲ್ಲಿಸಿದಾಗ ಇವರು ಯೌವನಸ್ಥರು, ಎರಡು ಮಕ್ಕಳಿದ್ದಾರೆ. ಎರಡು ಮಕ್ಕಳಿದ್ದರು ಕೂಡ ಇವರು ಚಿಕ್ಕ ಪ್ರಾಯದಲ್ಲಿ ಮದುವೆ ಆದವರು, ಯೌವನಸ್ಥರು ಆಗಿದ್ದಾರೆ ಇವರು. ಪೊಲೀಸವರಿಗೆ ಡೌಟ್ ಬಂತು, ಇವರು ಯಾರು ಇವರು ಯಾರು, ನಾವು ಗಂಡ ಹೆಂಡತಿ ಅಂದ್ರೆ ಪೊಲೀಸ್ನವರು ಒಪ್ಪಿಲ್ಲ. ಎಲ್ಲಿದೆ ಕಾಲುಂಗುರ, ಎಲ್ಲಿದೆ ಚೈನು, ಆ ತಾಳಿ ಎಲ್ಲಿದೆ ಅಂತೆಲ್ಲ ಕೇಳಿದ್ದಾರೆ. ಇಲ್ಲ, ನಾವು ಕ್ರಿಶ್ಚಿಯನ್ಗಳು ಅಂತ ಹೇಳಿದ್ದಾರೆ. ಕ್ರಿಶ್ಚಿಯನ್ಗಳು ತಾಳಿ ಉಂಗುರ ಹಾಕಬಾರ್ದು ಅಂತ ಏನಿದೆ ಏನು, ಇದು ಭಾರತ ದೇಶ ಅಂತ ಹೇಳ್ತಾರೆ, ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ದೇಶ ಅಂತ ಹೇಳಿದ್ದಾರೆ. ಅಲ್ಲಿಂದ ಆದರೂ ಡೌಟ್ ಬಂದು ಏನ್ ಮಾಡಿದ್ದಾರೆ, ಗಂಡನನ್ನು ಸ್ವಲ್ಪ ದೂರ ಹೆಂಡತಿಯನ್ನು ಸ್ವಲ್ಪ ದೂರ ಕರ್ಕೊಂಡೋಗಿ ವಿಚಾರಣೆ ಮಾಡಿದ್ದಾರೆ. ಆಗ ಅದೇ ಹತ್ತಿರ ಇರುವ ಪೊಲೀಸ್ ಸ್ಟೇಷನ್ ನಿಮ್ಗೆ ಯಾರಾದ್ರೂ ಪರಿಚಯ ಇದೆ ಅಂತ ಕೇಳುವಾಗ ಈ ಗಂಡ ಏನ್ ಹೇಳಿದ್ದಾನೆ, ನನಗೊಬ್ಬರನ್ನ ಹೀಗೆ ಪರಿಚಯ ಇದೆ ಅಂತೇಳಿ, ಅವ್ರದ್ದು ಅದೇ ಸ್ಟೇಷನ್ ಆಗಿದೆ. ಆಗ ಪೊಲೀಸ್ನವರು ಏನ್ ಮಾಡಿದ್ದಾರೆ, ಅಲ್ಲಿಂದ ಬಿಟ್ಟಿದ್ದಾರೆ, ಹೋಗ್ರಮ್ಮ ಅವರಿಗೆ ಅಂತೇಳಿ ಗಂಡ ಹೆಂಡತಿಗೆ ಬುದ್ಧಿ ಹೇಳಿ ಅವರು ಕಳಿಸಿದ್ದಾರೆ. ಇಲ್ಲ, ಇದು ಭಾರತ ದೇಶ, ಪ್ರಜಾಪ್ರಭುತ್ವ, ಇಲ್ಲಿದ ಕಾನೂನೇ ಬೇರೆ ಇದೆ. ಈಗ ಮದುವೆ ಇಲ್ಲಿದ ಭಾರತ ದೇಶದ ಕಾನೂನು ಪ್ರಕಾರ ಮದುವೆ ಆದ ಒಂದು ಸ್ತ್ರೀಗೆ ತಾಳಿ ಇಲ್ಲದ ಹೋದ್ರೆ ಏನಾಗ್ತಾರೆ, ಓ ವಿಧವೆ, ಗಂಡ ಸತ್ತು ಬಿಟ್ಟಿದ್ದಾನೋ, ಇದೆಲ್ಲ ಬರ್ತದೆ ನೋಡಿ, ಈಗ ನಿಮಗೆ ಗಂಡ ಇದ್ದಾನೆ, ಏನು ಪ್ರಯೋಜನ ಆಯ್ತು. ಅದು ಆ ದೇಶದಲ್ಲಿ, ಇದು ಭಾರತ ದೇಶ ಒಂದು. ಎರಡನೇ, ಈಗ ಏನಾಗ್ತದೆ, ನೀವು ಯೌವನಸ್ಥ ಹುಡುಗಿಯರಾಗಿ ಕಾಣ್ತೀರಿ, ಎರಡು ಮಕ್ಕಳು ಇದೆ, ಆಯ್ತು ಒಪ್ಪಿಕೊಳ್ಳೋಣ. ಆದ್ರೆ ಬೇರೆಯವರು ನಿಮ್ಮ ಮೇಲೆ ಏನಾಗ್ತದೆ, ಬೇರೆ ಈ ಕೆಟ್ಟ ಮನಸ್ಸುಳ್ಳ ಪುರುಷರು ನಿಮ್ಮ ಮೇಲೆ ಏನೋ ಯೋಚನೆ ಮಾಡ್ತಾರೆ, ಅದಕ್ಕೂ ಕಾರಣರಾಗ್ತೀರಿ. ದಯವಿಟ್ಟು ಆ ರೀತಿ ಮಾಡಕ್ ಹೋಗಬೇಡಿ. ಇಲ್ಲಿದು ಭಾರತ ದೇಶದ ಪದ್ಧತಿ ಏನಿದೆ ಅದನ್ನು ಅನುಸರಿಸಬೇಕು ಅಂತೇಳಿ ಬುದ್ಧಿವಾದವನ್ನು ಹೇಳಿ ಅವರು ಕಳಿಸಿದ್ದಾರೆ ಪೊಲೀಸ್ನವರು. ಇದನ್ನು ಆಮೇಲೆ ಏನ್ ಮಾಡಿದ್ರು, ಅವರೊಂದು ಸಭೆಗೆ ಹೋಗ್ತಾ ಇದ್ದಾಗ ಅಲ್ಲಿಯ ಒಂದು ಬಹಳ ಒಂದು ದೊಡ್ಡ ಸುಳ್ಳು ಬೋಧಕನಿದ್ದಾನೆ, ಇವತ್ತು ಇದ್ದಾನೆ, ಅವನ ಹೆಸರು ಮಾತ್ರ ನಾನು ಹೇಳಕ್ ಹೋಗೋದಿಲ್ಲ, ಬೆಂಗಳೂರು ಒಂದು ಏರಿಯಾದಲ್ಲಿ ಇದ್ದಾನೆ ಅವನು. ಬಹಳ ಜನರಿಗೆ ಹೇಳಿ ಮಾಡಿ ಎಲ್ಲವನ್ನ ತೆಗೆಸಿಬಿಟ್ಟಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಅಲ್ಲಿಂದ ಇವರು ಏನ್ ಮಾಡ್ತಾರೆ, ಅವನ ಮಾತನ್ನ ಕಟ್ಟಿಕೊಂಡು ಅವನನ್ನೇ ದೇವರು ಅಂತೇಳಿ ನಂಬಿ ಅವನ ಮಾತನ್ನ ಕಟ್ಟಿಕೊಂಡು ಇವರು ನನ್ನ ಕಡೆಗೆ ತಿಳಿಸಿದ್ರು. ಒಂದು ಸಮಯದಲ್ಲಿ ನಾನು ಹೇಳಿದ್ದೆ, ನೀವು ತಾಳಿ ಚೈನು ಕಾಲುಂಗ್ರ ಹಾಕೊಳ್ಬೇಕು, ಮುತ್ತೈದೆತನ ಕಾಣಬೇಕು ಅಂತೇಳಿ. ಅವರು ಒಪ್ಪಲಿಲ್ಲ. ಆಮೇಲೆ ಕಡೆಗೆ ಅವರು ಫೋನ್ ಮಾಡಿದ್ರು, ಹೀಗಾಯ್ತು ಅಂತೇಳಿ. ಆಮೇಲೆ ಮನೆಗೆ ಹೋದ ತಕ್ಷಣ ಆ ಹೆಂಡತಿ ಏನ್ ಮಾಡಿದ್ಲು, ಅವಳೇ ತೆಗೆದು ಕಾಲುಂಗರವನ್ನು ಹಾಕೊಂಡು ತಾಳಿ ಚೈನನ್ನು ಹಾಕೊಂಡ್ಲು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಇವತ್ತು ಕೂಡ ಬಿಚ್ಚಲಿಲ್ಲ. ಹಾಲೆಲೂಯಾ. ಹಾಗೆ ನೋಡಿದು ಭಾರತ ದೇಶ ಪ್ರಜಾಪ್ರಭುತ್ವ, ಈ ತಾಳಿ ಚೈನ್ಗೆ ಕಾಲುಂಗರಕ್ಕೆ ಏನೊಂದು ಬೆಲೆ ಇದೆ. ಮದುವೆ ಆಗಿದ್ದಾಳೆ, ಇವಳಿಗೆ ಗಂಡ ಇದೆ, ಮುತ್ತೈತನ ಇದೆ ಅಂತೇಳಿ. ಅದು ಇಲ್ಲದಿದ್ರೆ ಒಂದು ಯೌವನಸ್ಥರಲ್ಲಾದ್ರೆ ಏನೇನೋ ಈಗಿನ ಕಾಲದಲ್ಲಿ ಏನೇನೋ ಆಗ್ತದೆ ನಡೆಯುತ್ತೆ ಅಂತ ನಿಮಗೆ ಗೊತ್ತಿದೆ. ಆಗ ಕಾರಣ ಯಾವುದು? ಈ ಒಂದು ತಾಳಿ ಇಲ್ಲದಿರುವಂಥದ್ದು, ಅಕಸ್ಮಾತ್ ಚೈನದಲ್ಲಿ ಇಲ್ಲದಿರುವಂಥದ್ದು. ಅದು ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ನಡೆಯುತ್ತದೆ, ಅದು ಅಲ್ಲಿನ ಕಾನೂನೇ ಆಗಿದೆ. ಆದರೆ ಇದು ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿಯ ಪದ್ಧತಿಯನ್ನ ಅನುಸರಿಸಲೇಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಪುರುಷರು ಕೂಡ ಉಂಗುರ ಸಣ್ಣ ಚೈನನ್ನು ಹಾಕೊಳ್ಬಹುದು, ಆದ್ರೆ ದೊಡ್ಡದಾಗಿ ಹಾಕೊಳ್ಳಿ ಇನ್ನೊಬ್ರಿಗೆ ಕಾಣ್ಲಿ ಅಂತ ಹೇಳ್ಸೋದಲ್ಲ, ನಾನಿಂಥವಂತ ತೋರಿಸಿಕೊಳ್ಳಬಾರದು ಅಂತ ಇದರ ಅರ್ಥ. ಅದು ಮುಂದೆ ಒಂದು ವೇಳೆದಲ್ಲಿ ಗರ್ವ ಅಹಂಕಾರದಲ್ಲಿ ಮತ್ತು ಮೆರೆದ್ರೆ ದೇವರಿಂದ ಯಾವ ರೀತಿ ದೇವರಲ್ಲಿ ಶಾಪ ಕೊಡ್ತಾರೆ, ದೇವರಿಗೆ ಕೋಪ ಬರ್ತದೆ ಅಂತ ಮುಂದೆ ನಾವು ಓದಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ವಿಮೋಚನಕಾಂಡ 3ನೇ ಅಧ್ಯಾಯ 22ನೇ ವಚನ. ಇಲ್ಲಿಗೆ ವಿಮೋಚನಕಾಂಡ 3ನೇ ಅಧ್ಯಾಯ ಮುಕ್ತಾಯವಾಯಿತು. ಈಗ 4ನೇ ಅಧ್ಯಾಯಕ್ಕೆ ಹೋಗೋಣ. ವಿಮೋಚನಕಾಂಡ 4ನೇ ಅಧ್ಯಾಯ 1ರಿಂದ 9ರವರೆಗೆ ಓದುವಾಗ, ದೇವರು ಮೋಶೆಗೆ ನೀನು ಅರಸನ ಮುಂದೆ ಹೋಗಿ ಹೀಗೆ ಮಾಡಬೇಕು ಅಂತೇಳಿ ಹೇಳ್ತಾರೆ. ಮುಂದೆ ಪುನಃ ಐಗುಪ್ತ ದೇಶಕ್ಕೆ ಅರಸನ ಮುಂದೆ ಹೋಗಿ ನೀನು ಏನ್ ಮಾಡಬೇಕು, ಹೀಗೆ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಏನು ಅದು? 8 ಮತ್ತು 9ನೇ ವಚನ, ವಿಮೋಚನಕಾಂಡ 4, 8, 9 ಓದಿಕೊಳ್ಳೋಣ. ಆಗ ಯೆಹೋವನು ಅವನಿಗೆ, ಅವರು ನಿನ್ನನ್ನು ನಂಬದೆ ಮೊದಲನೇ ಮಹತ್ಕಾರ್ಯಗಳನ್ನು ತಿರಸ್ಕರಿಸಿದರು, ಎರಡನೆಯದನ್ನು ಲಕ್ಷ್ಯವಿಟ್ಟು ನಂಬುವರು. ಈ ಎರಡು ಮಹತ್ಕಾರ್ಯಗಳನ್ನು ಅವರು ಮನಸ್ಸಿಗೆ ತೆಗೆದುಕೊಳ್ಳದೆಯೂ ನಿನ್ನ ಮಾತನ್ನು ನಂಬದೆ ಹೋದರೆ, ನೀನು ನೈಲ್ ನದಿಯಿಂದ ನೀರನ್ನು ತೆಗೆದುಕೊಂಡು ಒಣಗಿದ ನೆಲದಲ್ಲಿ ಸುರಿಯಬೇಕು, ಆಗ ನೆಲದಲ್ಲಿ ಸುರಿದ ನೀರು ರಕ್ತವಾಗುವುದು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರ.
ಮತ್ತೆ ಪುನಃ ಹೋಗಿ ಹೇಳು, ಅವರು ನಂಬಲಿಲ್ಲ ಅಂದ್ರೆ, ಅವನ್ನ ಬಿಟ್ಟುಕೊಡ್ಲಿಕ್ಕೆ ಒಪ್ಪಲಿಲ್ಲ ಅಂದ್ರೆ ಆರಾಧನೆಗೆ ಪೂಜೆಗಾಗಿ ಬಿಟ್ಟುಕೊಡಕ್ಕೆ ಒಪ್ಪಲಿಲ್ಲ, ಹೋಮ ಯಜ್ಞ ಮಾಡಕ್ಕೆ ಬಿಟ್ಟುಕೊಡ್ಲಿಲ್ಲ ಒಪ್ಪದೆ ಹೋದ್ರೆ ನೈಲ್ ನದಿಯನ್ನ ಮೇಲೆ ನೀನು ಏನ್ ಮಾಡು, ಬಿಸಾಡು, ಅದು ರಕ್ತವಾಗ್ತದೆ ಅಂತ. ಇದು ಮೊದಲನೆಯ ಕಾರ್ಯ ಐಗುಪ್ತ ದೇಶದಲ್ಲಿ ಮೋಶೆಯ ಮುಖಾಂತರ ಅದ್ಭುತವನ್ನ ಮಾಡುವುದು ಅರಸನ ಮುಂದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಈ ರೀತಿ ನೀನು ಮಾಡಬೇಕು ಅಂತ ಹೇಳಿದ್ರು. ಹಾಗೆ 10ರಿಂದ 12ರವರೆಗೆ ಓದುವಾಗ, ಆದರೆ ಮೋಶೆ ಯೆಹೋವನಿಗೆ, ಸ್ವಾಮಿ, ನಾನು ಮೊದಲಿನಿಂದಲೂ ನೀನು ದಾಸನ ಸಂಗಡ ಮಾತಾಡಿದ ಮೇಲೆ ವಾಕ್ಚಾತುರ್ಯ ಇಲ್ಲದವನು, ನನ್ನ ಮಾತು ನಾಲಿಗೆಯು ಮಂದವಾಗಿವೆ ಎಂದು ಹೇಳಲು ಯೆಹೋವನವನಿಗೆ, ಮನುಷ್ಯರಿಗೆ ಬಾಯಿ ಕೊಟ್ಟವರ್ಯಾರು? ಒಬ್ಬನು ಮೂಕನಾಗಿ, ಮತ್ತೊಬ್ಬನು ಕಿವುಡನಾಗಿ, ಒಬ್ಬನು ಕಣ್ಣುಳ್ಳವನಾಗಿ, ಮತ್ತೊಬ್ಬನು ಕಣ್ಣಿಲ್ಲದವನಾಗಿ ಇರಬೇಕೆಂದು ನೇಮಿಸಿದವರು ಯಾರು? ಯೆಹೋವನಾಗಿರುವ ನಾನಲ್ಲವೇ ಅಂತ ಹೇಳ್ತಾನೆ. ನೋಡಿ, ಈ ಮೋಶೆಗೆ ಸ್ವಲ್ಪ ತೊಂದರೆ ಇತ್ತು, ಮಾತಾಡಕ್ಕೆ ನಾಲಿಗೆ ಸರಿಯಾಗಿ ಬರ್ತಿರ್ಲಿಲ್ಲ, ತೊದಲು ತೊದಲಾಗಿ ಹೋಗ್ತಾ ಇತ್ತು ಅಂತ ಇದರ ಅರ್ಥ. ಆಗ ಮೋಶೆ ಹೇಳ್ತಾನೆ, ದೇವರೇ, ನಾನು ಹೇಗಪ್ಪ ಅಂತ ಮಾತಾಡೋದು, ನನಗೆ ಸರಿ ಮಾತು ಬರೋದಿಲ್ಲ, ನಾನು ತೊದಲು ಬಾಯಿಯವನು ಅಂತೇಳಿ. ಅದಕ್ಕೆ ದೇವರು ಹೇಳ್ತಾರೆ ನೋಡಿ, ಒಬ್ಬರಿಗೆ 11ನೇ ವಚನ, ಯೆಹೋವನವನಿಗೆ ಮನುಷ್ಯರಿಗೆ ಬಾಯಿ ಕೊಟ್ಟವರ್ಯಾರು? ಒಬ್ಬನು ಮೂಕನಾಗಿ, ಮತ್ತೊಬ್ಬನು ಕಿವುಡನಾಗಿ, ಒಬ್ಬನು ಕಣ್ಣುಳ್ಳವನಾಗಿ, ಮತ್ತೊಬ್ಬನು ಕಣ್ಣಿಲ್ಲದವನಾಗಿ ಇರಬೇಕೆಂದು ನೇಮಿಸಿದವರಾರು? ಯೆಹೋವನಾಗಿರುವ ನಾನಲ್ಲವೇ. ನೋಡಿ, ಪ್ರತಿಯೊಬ್ಬರಿಗೆ ಬರುವಂಥದ್ದು ಕಣ್ಣಿಲ್ಲದಾಗೋದು, ಕುರುಡನಾಗೋದು, ಕಿವುಡನಾಗೋದು, ಮೂಗನಾಗುವುದು, ಪ್ರತಿಯೊಬ್ಬನಿಗೆ ಕಣ್ಣು ಚೆನ್ನಾಗಿ ಕಾಣ್ತಾ ಇರುವುದು, ಇದೆಲ್ಲ ಮಾಡಿದ್ದು ನಾನಲ್ಲವೇ. ನೀ ಯಾಕೆ ಭಯಪಡ್ತೀಯ? ಅದು ನಿನಗೂ ನನ್ನಿಂದಲೇ ಬಂದಿದೆ ಅಂತ ಹೇಳುವಂತ ಅರ್ಥ. ಹಾಗೆ ಇವತ್ತು ಅನೇಕರಿಗೆ ಬಾಯಿ ಬರೋದಿಲ್ಲ, ಕಿವಿ ಕೇಳೋದಿಲ್ಲ, ಕುರುಡರಾಗಿದ್ದಾರೆ, ನಾನಾ ರೀತಿ ತೊಂದರೆಗಳು ಹುಟ್ಟಿನಿಂದಲೇ ಮಧ್ಯದಲ್ಲಿ ಎಲ್ಲವೂ ಬರುವುದು ದೇವರಿಂದಲೇ. ಒಂದು ದೇವರ ಒಂದು ಪ್ರೀತಿ ಅದ್ಭುತ ಕಾರ್ಯಗಳಿಗಾಗಿ, ಅಥವಾ ದೇವರ ತಿಳಿಸಿದ ಮೇಲೆ ದೇವರ ಮಾತಿಗೆ ವಿರೋಧವಾಗಿ ನಡ್ಕೊಂಡಾಗ, ದೇವರಿಗೆ ಬೇಸರಗೊಂಡಾಗ ಒಂದೊಂದು ಶಿಕ್ಷೆಯ ಮೂಲಕ ಅವರಿಗೆ ಅವರೇ ಶಿಕ್ಷೆಯನ್ನು ಬರಮಾಡಿಕೊಳ್ತಾರೆ ಅಂತ ಇದರ ಅರ್ಥ. ಹಾಗೆ 12ನೇ ವಚನವನ್ನು ಓದಿಕೊಳ್ಳೋಣ. ಹೀಗಿರುವುದರಿಂದ ನೀನು ಹೊರಟು ಹೋಗಿ, ನಾನು ನಿನ್ನ ಬಾಯಿಗೆ ಸಹಾಯಕವಾಗಿದ್ದು ನೀನು ಮಾತಾಡಬೇಕಾದುದನ್ನು ಬೋಧಿಸುವೆನು ಎಂದು ಹೇಳಿದನು. ನೋಡಿ, ಹಾಗಾದ್ರೆ ನೀ ಹೆದರಬೇಡ, ಬಾಯಿ ಬರೋದಿಲ್ಲ, ನಾನು ವಾಕ್ಚಾತುರ್ಯ ಇಲ್ಲದವನು, ನನಗೆ ನಾಲಿಗೆ ಸರಿಯಾಗಿ ಮಗಿಯುವುದಿಲ್ಲ ಅಂತೇಳಿ ನೀನು ಹೇಳಬೇಡ, ನೀನು ಅಲ್ಲಿಗೆ ಹೋಗು, ಆವಾಗ ಅವನೊಂದಿಗೆ ಮಾತನಾಡುವಾಗ ನಾನು ನಿನ್ನೊಂದಿಗೆ ಮಾತನಾಡ್ತೇನೆ ಅಂತೇಳಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನೋಡಿ, ಅನೇಕರಿಗೆ ಏನಾಗ್ತದೆ, ವಾಕ್ಚಾತುರ್ಯ ಇಲ್ಲದಿದ್ದರೂ, ಜ್ಞಾನ ಇಲ್ಲದಿದ್ದರೂ ಒಂದೊಂದು ಸಲ ಹೋಗಿ ಎಲ್ಲಿಗೆ ಹೋಗಬೇಕೋ ದೇವರ ಪರವಾಗಿ ಸಾಕ್ಷಿ ನುಡಿಯುವಾಗ, ಬೋಧನೆ ಮಾಡುವಾಗ ಅವರಿಗೆ ಒಂದು ವೇಳೆ ಜ್ಞಾನ ಇಲ್ಲಲ್ಲಪ್ಪ ಅಂತ ಯೋಚನೆ ಮಾಡಿದರು ಸರಿಯಾಗಿ ಜ್ಞಾನ ಕೊಡೋರು ದೇವರಾಗಿದ್ದಾರೆ, ಬಾಯಿಯನ್ನು ಸರಿಪಡಿಸುವವರು ದೇವರಾಗಿದ್ದಾರೆ, ಆ ಸಮಯದಲ್ಲಿ ಏನು ಮಾತನಾಡಬೇಕು ಅಂತ ತಿಳಿಸುವವರು ದೇವರಾಗಿದ್ದಾರೆ.
ಹಾಗೆ ಇವತ್ತು ಒಳ್ಳೆ ದೇವರಿಂದ ಆಯ್ಕೆಗೊಂಡ ಬೋಧಕರು ಇವತ್ತು ಬೋಧನೆಗೆ ನಿಂತಾಗ ಅವರು ಒಂದು ವೇಳೆ ವಾಕ್ಯಗಳನ್ನ ಬರ್ಕೊಂಡು ಬರ್ಬೋದು ಅಥವಾ ಅವರ ಜ್ಞಾನದಲ್ಲಿ ಇರಬಹುದು. ಅವರು ದೇವರ ವಾಕ್ಯವನ್ನು ಮಾತಾಡಲು ನಿಂತಾಗ ಅಲ್ಲಿ ಏನಾಗ್ತದೆ, ಆ ವಾಕ್ಯವನ್ನು ಮಾತಾಡಲಿಕ್ಕೆ ಬೇಕಾದಂಥ ಟಚ್ ವಾಕ್ಯಗಳು ಆಟೋಮೆಟಿಕ್ ಆಗಿ ಬಾಯಲ್ಲಿ ಬರ್ತಲೇ ಇರ್ತವೆ. ಅದು ಏನು ಮಾತಾಡಬೇಕೆಂಬುದನ್ನ ದೇವರ ಸಮಯದಲ್ಲಿ ತಿಳಿಸ್ತಾ ಇರ್ತಾರೆ, ತಿಳಿಸಿರ್ತಾರೆ. ಪವಿತ್ರಾತ್ಮರ ಮೂಲಕ ಬರ್ಕೊಂಡು ಬಂದಿರೋದೇ ಬೇರೆ ಆಗ್ತದೆ, ಇಲ್ಲಿ ಬಾಯಲ್ಲಿ ಬರೋ ವಾಕ್ಯಗಳೇ ಬೇರೆಯಾಗಿರ್ತವೆ, ಯೋಚನೆ ಮಾಡುವುದೇ ಬೇರೆ, ಇಲ್ಲಿ ನಡೆಯುವುದೇ ಬೇರೆ ಆಗಿರ್ತದೆ. ಅದು ದೇವರು ಬೇಕಾದಾಗೆ ನಡೆಸುವರಾಗಿದ್ದಾರೆ. ಇದು ನನ್ನ ಜೀವಿತದಲ್ಲಿ ಕೂಡ ಎಷ್ಟೋ ಸಲ ನಡೆದು ಹೋಗಿದೆ, ಈಗಲೂ ನಡೆದು ಹೋಗ್ತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದೊಂದ್ಸಲ ವಾಕ್ಯ ಮಾತಾಡುವಾಗ ಬೈಬಲ್ ತೆರೆದು ಆ ವಾಕ್ಯಗಳನ್ನ ಬರೆದಿಟ್ಟು ಎದುರಿಟ್ಟಾಗ ಒಂದು ವಾಕ್ಯವನ್ನು ಓದಿದಾಗ ಕಡೆಗೆ ಅದು ಯಾವುದು ಸಂಬಂಧ ಪಡೋದಿಲ್ಲ, ಟಚ್ ವಾಕ್ಯಗಳು ಬೇರೆ ಯೋಚನೆಗಳು ಬರ್ತಾ ಇರ್ತವೆ. ಅದನ್ನೇ ಬೋಧನೆ ಮಾಡುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ದೇವರು ಆಯ್ಕೆಗೊಂಡವರನ್ನ ದೇವರೇ ನಡೆಸುವರಾಗಿದ್ದಾರೆ ಅಂತ ಇದರ ಅರ್ಥ. ಹಾಗೆ 13 ಮತ್ತು 14ನೇ ವಚನ, ಆದರೆ ಮೋಶೆ ಸ್ವಾಮಿ ಕಾರ್ಯಕ್ಕೆ ಬೇರೊಬ್ಬನನ್ನು ನೇಮಿಸಬೇಕೆನ್ನಲು ಯೆಹೋವನು ಅವನ ಮೇಲೆ ಕೋಪಗೊಂಡು, ನಿನ್ನ ಅಣ್ಣನಾಗಿರುವ ಲೇವಿಯನಾದ ಆರೋನನಿದ್ದಾನಲ್ಲ, ಅವನು ಚೆನ್ನಾಗಿ ಮಾತಾಡಬಲ್ಲವನೆಂದು ನನಗೆ ಗೊತ್ತದೆ, ಅವನೇ ನಿನ್ನನ್ನು ಎದುರುಗೊಳ್ಳುವುದಕ್ಕೆ ಬರುತ್ತಾನೆ, ನಿನ್ನನ್ನು ಕಂಡು ಸಂತೋಷಿಸುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಮತ್ತೇನು ಹೇಳ್ತಾನೆ ಇಲ್ಲಿ ಮೋಶೆ, ದೇವರ ಮಾತಿನ ಮೇಲೆ ಅವನಿಗೆ ಅಷ್ಟು ನಂಬಿಕೆ ಇಲ್ಲ. ಆದರೂ ಏನ್ ಹೇಳ್ತಾನೆ, ನನಗೆ ನನ್ನ ಜೊತೆಲಿ ಬೇರೊಬ್ಬರನ್ನು ನೀನು ನೇಮಿಸು. ದೇವರ ಮಾತಿನ ಮೇಲೆ ಅಷ್ಟು ನಂಬಿಕೆ ಬರಲಿಲ್ಲ. ಆಗ ದೇವರಿಗೆ ಬೇಸರ ಆಯಿತು. ಆದರೂ ದೇವರು ಏನ್ ಮಾಡ್ತಾರೆ, ಮೋಶೆಯ ಮಾತನ್ನ ಕೇಳಿ ನಿನ್ನ ಅಣ್ಣ ಆರೋನನು ಇದ್ದಾನಲ್ಲ, ಅವನನ್ನ ನಿನಗೆ ಕೊಡ್ತೇನೆ, ನಿನ್ನ ಎದುರಿಗೆ ಅವನು ಬರ್ತಾನೆ ಅಂತ ದೇವರು ಹೇಳಿದ್ದಾರೆ. ಹಾಗೆ ಮತ್ತು ಒಂದು ವೇಳೆ ದೇವರು ಆದುಕೊಂಡವರನ್ನು, ದೇವರು ಆರಿಸಿಕೊಂಡವರಿಗೆ ಏನಾದರೂ ಸ್ವಲ್ಪ ಸಂಶಯ ಇದ್ರೂ ಕೂಡ ಅದಕ್ಕೂ ಬೇರೆ ಒಂದು ಸಹಾಯಕರನ್ನ ದೇವರು ಕೊಡುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇವತ್ತು ಅನೇಕ ಇದು ನಮ್ಮ ಜೀವಿತದಲ್ಲಿ ಕೂಡ ಅದೇ, ದೇವರು ನಮ್ಮೊಂದಿಗೆ ಒಂದು ಮಾಡುವ ಕಾರ್ಯದಲ್ಲಿ ಏನಾದರೂ ನಮಗೆ ನಂಬಿಕೆ ಸ್ವಲ್ಪ ಕಡಿಮೆ ಆಗಿ ಹೋಗಿದ್ದರೆ, ಅನುಮನಸ್ಸು ಬಂದ್ರೆ ಒಂದಾ ದೇವರೇ ನಡೆಸ್ತಾರೆ, ಇಲ್ಲ ಅದಕ್ಕೆ ಸರಿಯಾಗಿ ಬೇರೊಬ್ಬನನ್ನು ದೇವರು ಕೊಡುವವರಾಗಿದ್ದಾರೆ. 15ನೇ ವಚನ, ನೀನು ಅವನ ಸಂಗಡ ಮಾತಾಡಿ ಹೇಳಬೇಕಾದ ಮಾತುಗಳನ್ನು ಅವರಿಗೆ ತಿಳಿಸಬೇಕು. ಅವನಿಗೆ ಅಂದರೆ ಆರೋನನಿಗೆ, ನಿನ್ನ ಬಾಯಿಗೂ ಅವನ ಬಾಯಿಗೂ ಸಹಾಯಕನಾಗಿದ್ದು ನೀವು ಮಾಡಬೇಕಾದುದನ್ನು ಬೋಧಿಸುವೆನು. ನೋಡಿ, ಅಲ್ಲಿ ಆರೋನನ ಹತ್ರ ದೇವರು ಮಾತಾಡ್ತಾ ಇಲ್ಲ, ಮಾತಾಡ್ಲಿಲ್ಲ. ಮೋಶೆ ಮುಖಾಂತರ ಅವನಿಗೆ ಹೇಳಿದ್ದು, ನೀನು ಏನೇನು ಮಾಡಬೇಕು, ನಾನು ಏನೇನು ಮಾಡಬೇಕು, ನಾನು ನಿನಗೆ ಹೇಳಿದ್ದನ್ನು ನೀನು ಆರೋನನಿಗೆ ತಿಳಿಸ್ಬೇಕು. ನಿಮಗಿಬ್ಬರಿಗೂ ನಾನು ಹೇಳಿದ ವಿಷಯ ಗೊತ್ತಿರಬೇಕು. ಅಲ್ಲಿ ಹೋದಾಗ ನೀವು ಏನು ಮಾಡಬೇಕು ಅಂತೇಳಿ ನಾನೇ ನಿಮಗೆ ಬೋಧಿಸ್ತೇನೆ ಅಂತ. ದೇವರ ನಾಮಕ್ಕೆ ಸ್ತೋತ್ರ.
ಹಾಗೆ ಇವತ್ತು ದೇವರು ಆದುಕೊಂಡವರನ್ನ ದೇವರು ಎಲ್ಲೆಲ್ಲಿ ಕಳಿಸ್ತಾರಲ್ಲಿ ಏನು ಮಾತನಾಡಬೇಕು, ಏನು ಪ್ರಾರ್ಥನೆ ಮಾಡಬೇಕು, ಏನು ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತ ಹೇಳುವಂಥದ್ದು ಪ್ರತಿಯೊಂದು ಯೋಚನೆ ಕೊಡುವವರು ದೇವರಾಗಿದ್ದಾರೆ. ಅಂದರೆ ದೇವರಿಂದ ಆಯ್ಕೆಗೊಂಡಿರಬೇಕು ಅಂತ, ದೇವರವರನ್ನು ಆರಿಸಿಕೊಂಡಿರಬೇಕು. ಅಂತ ಸೇವಕರಲ್ಲಿ ಮಾತ್ರ ಈ ಕಾರ್ಯಗಳು ನಡೆಯುತ್ತವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರಿದನ್ನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಮುಂದೆ ಜೀವಿಸಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಅವರ ಮಕ್ಕಳಿಗೂ ತಿಳಿಸುವಂತಾಗಲಿ. ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೆ ಬೇಕಾದ ಶಾಂತಿ, ಸಮಾಧಾನ, ಆರೋಗ್ಯ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ದೇವರು ಸದಾ ನಿಮ್ಮೊಂದಿಗಿರಲಿ. ಆಮೇನ್, ಆಮೇನ್, ಆಮೇನ್.